ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಭಾರತದ ಪ್ರಮುಖ ಪ್ರಶಸ್ತಿಗಳು ಯಾವ್ಯಾವು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಭಾರತದ ಪ್ರಮುಖ ಪ್ರಶಸ್ತಿಗಳು, ಭಾರತದ ಪ್ರಮುಖ ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋಣ. ಭಾರತ ರತ್ನ ಪ್ರಶಸ್ತಿ ಏನಿದೆ, ಇದು ನಾಗರಿಕ ಅತ್ಯುನ್ನತ ಪ್ರಶಸ್ತಿ. ಭಾರತದ ನಾಗರಿಕ ಅತ್ಯುನ್ನತ ಪ್ರಶಸ್ತಿ ಯಾವುದು ಅಂದರೆ ಭಾರತ ರತ್ನ. ಈ ಭಾರತ ರತ್ನವನ್ನು, ಈ ಒಂದು ಪ್ರಶಸ್ತಿಯನ್ನು ಭಾರತ ಸರ್ಕಾರ ನೀಡ್ತದೆ. ಈ ಒಂದು ಪ್ರಶಸ್ತಿ 1954ರಿಂದ ಕೂಡ ಮಾಡಲಾಗ್ತಿದೆ. ಇನ್ನು ಎರಡನೇ ಒಂದು ಪ್ರಶಸ್ತಿಯನ್ನು ನಾವು ನೋಡ್ತಾ ಹೋಗೋದಾದರೆ ಪದ್ಮವಿಭೂಷಣ ಪ್ರಶಸ್ತಿ ಏನಿದೆ, ಇದು ನಮ್ಮ ನಾಗರಿಕ ಪ್ರಶಸ್ತಿಗಳಲ್ಲಿ ಎರಡನೆಯದು, ಅತ್ಯುನ್ನತ ಪ್ರಶಸ್ತಿಗಳಲ್ಲಿ ಎರಡನೆಯದು ಪದ್ಮವಿಭೂಷಣ. ಇದನ್ನು ಕೂಡ ನಮ್ಮ ಭಾರತ ಸರ್ಕಾರ ಕೊಡ್ತದೆ. ಇದು 1954ರಲ್ಲಿ ಇದನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರು. ಇನ್ನು ಪದ್ಮಭೂಷಣ ಪ್ರಶಸ್ತಿಯನ್ನು ಕೂಡ ನಮ್ಮ ಭಾರತ ಸರ್ಕಾರ ಕೊಡ್ತದೆ. ಇದನ್ನು 1954ರಿಂದ ಕೂಡ ಮಾಡಲ್ಪಡ್ತದೆ. ಇನ್ನು ಪದ್ಮಶ್ರೀ ಪ್ರಶಸ್ತಿ, ಈ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡುವಂಥ ಸಂಸ್ಥೆ ನಮ್ಮ ಭಾರತ ಸರ್ಕಾರನೇ ಕೊಡುತ್ತೆ. ಇದು ಕೂಡ 1954ರಲ್ಲಿ ಇದು ಪ್ರಾರಂಭ ಆಗಿದೆ. ಇನ್ನು ಜ್ಞಾನಪೀಠ ಪ್ರಶಸ್ತಿ, ಇದು ಸಾಹಿತ್ಯಕ್ಕೆ ಕೊಡು ಮಾಡುವಂಥ ಒಂದು ಅತ್ಯುನ್ನತ ಪ್ರಶಸ್ತಿ. ಇದನ್ನು ಭಾರತೀಯ ಜ್ಞಾನಪೀಠ ಸಂಸ್ಥೆ ಕೊಡ್ತದೆ. ಇದು 1964ರಿಂದ 64-65ನೇ ಸಾಲಿನಲ್ಲಿ ಇದು ಒಂದು ಪ್ರಾರಂಭ ಆಯಿತು. ಇನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಸಂಸ್ಥೆ ಕೊಡ್ತದೆ, ನಮ್ಮ ಭಾರತದ ಕೇಂದ್ರ ಸಾಹಿತ್ಯ ಅಕಾಡೆಮಿ ಸಂಸ್ಥೆ. ಇದು 1955ರಲ್ಲೇ ಈ ಒಂದು ಪ್ರಶಸ್ತಿ ಸ್ಥಾಪನೆ ಆಯಿತು. ಇದನ್ನು ಕೂಡ ಮಾಡಲ್ಪಟ್ಟರು. ಇನ್ನು ಅಶೋಕ ಚಕ್ರವನ್ನು ಈ ಒಂದು ಪ್ರಶಸ್ತಿಯನ್ನು ನಮ್ಮ ಭಾರತ ಸರ್ಕಾರ ಕೊಡ್ತದೆ. ಇದು 1952ರಲ್ಲಿ ಇದನ್ನು ಪ್ರಾರಂಭ ಮಾಡಿದ್ರು. ಇನ್ನು ಸರಸ್ವತಿ ಸಮ್ಮಾನನ ಒಂದು ಕೆ.ಕೆ. ಬಿರ್ಲಾ ಸಂಸ್ಥೆ ಏನಿದೆ, ಈ ಸಂಸ್ಥೆ ಕೊಡ್ತದೆ. ಇದು ಕೂಡ ಅತ್ಯುನ್ನತ ಪ್ರಶಸ್ತಿ. ಇದು 1991ರಿಂದ ಈ ಪ್ರಶಸ್ತಿಯನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದನ್ನು ನಮ್ಮ ಎಸ್.ಎಲ್. ಭೈರಪ್ಪನವರು ಪ್ರಥಮ ಬಾರಿಗೆ ಸರಸ್ವತಿ ಸಮ್ಮಾನ ಪ್ರಶಸ್ತಿಯನ್ನು ನಮ್ಮ ಕನ್ನಡಕ್ಕಾಗಿ, ಕನ್ನಡ ಸಾಹಿತ್ಯಕ್ಕಾಗಿ ಪಡ್ಕೊಂಡಂಥ ಮಹಾನ್ ಚೇತನ ನಮ್ಮ ಎಸ್.ಎಲ್. ಭೈರಪ್ಪ ಅಂತ ಹೇಳಿದರೆ ತಪ್ಪಾಗಲಾರ್ದು. ಇನ್ನು ಅರ್ಜುನ ಪ್ರಶಸ್ತಿ, ಅರ್ಜುನ ಪ್ರಶಸ್ತಿಯನ್ನು ಕ್ರೀಡೆಗೆ ಕೊಡಲಾಗ್ತದೆ. ಇದನ್ನು ಭಾರತ ಸರ್ಕಾರ ಕೊಡ್ತದೆ. 1961ರಲ್ಲಿ ಈ ಪ್ರಶಸ್ತಿಯನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರು. ಇನ್ನು ಪರಮವೀರ ಚಕ್ರ, ಪರಮವೀರ ಚಕ್ರ ಒಂದು ಪ್ರಶಸ್ತಿಯನ್ನು ಸಾಹಸವನ್ನು ತೋರಿದಂಥ ಸೈನಿಕರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡಲಾಗ್ತದೆ. ಈ ಪರಮವೀರ ಚಕ್ರ ಪ್ರಶಸ್ತಿಯನ್ನು ನಮ್ಮ ಭಾರತ ಸರ್ಕಾರ ಕೊಡ್ತದೆ. 1950ರಿಂದ ಈ ಪ್ರಶಸ್ತಿಯನ್ನು ಕೊಡಲಾಗ್ತದೆ. ಇನ್ನು ದ್ರೋಣಾಚಾರ್ಯ ಪ್ರಶಸ್ತಿ ಅಂದರೆ ಇಲ್ಲಿ ಇದನ್ನು ಕೋಚ್ಗಳಿಗೆ, ಯಾರು ಅತ್ಯುನ್ನತವಾಗಿ ತರಬೇತುದಾರರು ಆಗಿರ್ತಾರೋ ಅಂಥವರಿಗೆ ಇದನ್ನು ಕೊಡಲಾಗ್ತದೆ. ಇದನ್ನು ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ನಮ್ಮ ಭಾರತ ಸರ್ಕಾರ ಕೊಡ್ತದೆ. ಇದನ್ನು 1985ರಿಂದ ಇದನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನು ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ. ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಯನ್ನು ನಮ್ಮ ಭಾರತೀಯ ಕ್ರೀಡಾ ಸಂಸ್ಥೆ ಕೂಡ ಮಾಡಲ್ಪಡುತ್ತೆ. ಇದನ್ನು 1992ರಿಂದ ಇದನ್ನು ಕ್ರೀಡಾ ಸಾಧಕರಿಗೆ ಕೊಡಲಾಗ್ತದೆ. ಇನ್ನು ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿ. ಈ ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿಯನ್ನು ಮಧ್ಯಪ್ರದೇಶ ಸರ್ಕಾರ 1980ರಿಂದ ಕೊಡ್ತಾ ಇದೆ. ಸಾಹಿತ್ಯದಲ್ಲಿ ಸೇವೆಯನ್ನು ಸಲ್ಲಿಸಿದಂಥವರಿಗೆ ಈ ಒಂದು ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿಯನ್ನು ಕೊಡಲಾಗುತ್ತೆ. ಇನ್ನು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ಈ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಮಾಹಿತಿ ಪ್ರಸಾರ ಇಲಾಖೆ, ನಮ್ಮ ಭಾರತ ಸರ್ಕಾರ ಕೊಡ್ತದೆ. 1969ರಿಂದ ಕೊಡಲಾಗ್ತದೆ. ಅಂದರೆ ಸಿನಿಮಾ ರಂಗದಲ್ಲಿ ಒಂದು ಸಾಧನೆಯನ್ನು ಮಾಡಿದಂಥ ವ್ಯಕ್ತಿಗಳಿಗೆ ಈ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಕೊಡಲಾಗ್ತದೆ. ಭಾರತ ಸರ್ಕಾರ ನೀಡುತ್ತೆ. 1969ರಲ್ಲಿಂದ ಈ ಒಂದು ಪ್ರಶಸ್ತಿಯನ್ನು ಕೊಡಲಾಗ್ತದೆ. ಇನ್ನು ಶಾಂತಿ ಸ್ವರೂಪ್ ಭಟ್ನಾಗರ್ ಪ್ರಶಸ್ತಿ, ಇದನ್ನು CSIR ಸಂಸ್ಥೆ ಕೊಡುತ್ತೆ. ಅಂದರೆ Council of Scientific and Industrial Research ಅನ್ನುವಂಥ ಸಂಸ್ಥೆ ಏನಿದೆ, ಇದನ್ನು ವೈಜ್ಞಾನಿಕವಾಗಿ ಸಾಧನೆ ಮಾಡಿದಂಥ ವ್ಯಕ್ತಿಗಳಿಗೆ ನೀಡಲಾಗ್ತದೆ. ಇದನ್ನು 1958ರಿಂದ ಕೂಡ ಮಾಡಲ್ಪಡ್ತಿದೆ. ಇವೆಲ್ಲವೂ ಕೂಡ ನಮ್ಮ ಭಾರತದ ಪ್ರಮುಖ ಪ್ರಶಸ್ತಿಗಳು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ, ಶುಭ ದಿನ.